ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2026ರಲ್ಲಿ ಸಿಂಹ ರಾಶಿಗೆ ಶನಿದೇವನಿಂದ ಏನೇನು ಸಂದರ್ಭಗಳಲ್ಲಿ ಏನೆಲ್ಲ ಸಮಸ್ಯೆಗಳು ಬರ್ತವೆ ಮತ್ತು ಆ ಸಮಸ್ಯೆಯಿಂದ ನಾವು ಹೊರಗಡೆ ಬರಬೇಕು ಅಂದರೆ ಅದಕ್ಕೆ ಸರಳವಾದಂತಹ ಪರಿಹಾರ ಮಾರ್ಗಗಳನ್ನು ಏನೇನನ್ನು ಮಾಡ್ಕೋಬೇಕಾಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ 2026ರ ಹೊಸ ವರ್ಷದಲ್ಲಿ ಸಿಂಹ ರಾಶಿಗೆ ಸೇರಿದ ಜನರು ಮಾತ್ರ ಶನಿಯಿಂದ ಸಾಕಷ್ಟು ಕಷ್ಟಗಳನ್ನೇ ಎದುರಿಸಬೇಕಾಗಿ ಬರಬಹುದು. ಹಾಗಾಗಿ ಈ ಅವಧಿಯಲ್ಲಿ ನೀವು ಏನೇನು ಪರಿಹಾರ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದನ್ನು ತಿಳ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶನಿದೇವನಿಗೆ ವಿಶೇಷವಾದಂತಹ ಮಹತ್ವವನ್ನು ನೀಡಲಾಗಿದೆ. ಶನಿಯು ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಫಲವನ್ನು ನೀಡುವುದರಿಂದ ಶನಿದೇವನನ್ನು ಕರ್ಮ ಫಲದಾತ, ನ್ಯಾಯಾಧೀಶ ಹಾಗೂ ದಂಡನಾಯಕ ಅಂತ ಕೂಡ ಕರೆಯಲಾಗುತ್ತೆ. ಈ 2026ರ ಹೊಸ ವರ್ಷದಲ್ಲಿ ಎರಡು ರಾಶಿಗೆ ಸೇರಿದ ಜನರು ಶನಿಯಿಂದ ಹೆಚ್ಚು ತೊಂದರೆಗೆ ಒಳಗಾಗ್ತಾರೆ. ಅದರಲ್ಲಿ ಸಿಂಹ ರಾಶಿ ಕೂಡ ಒಂದು. ಶನಿಯ ಸ್ಥಿತಿಯಿಂದಾಗಿ ಸಿಂಹರಾಶಿಯ ಜನರು ತಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲಿಯೂ ಕೂಡ ಸಾಕಷ್ಟು ಕಷ್ಟಗಳು ಹಾಗೂ ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿ ಬರಬಹುದು. ಹಾಗಾಗಿ ಸಿಂಹ ರಾಶಿಗೆ ಸೇರಿದ ಜನರು ಕಷ್ಟಗಳ ಸುಳಿಯಲ್ಲಿ ಸಿಲುಕುವ ಸಾಧ್ಯತೆ ಹೆಚ್ಚಾಗಿದೆ. ಕೆಲಸ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದ ಈ ಹೊಸ ವರ್ಷದಲ್ಲಿ ಸಿಂಹ ರಾಶಿಗೆ ಸೇರಿದ ಜನರ ಸ್ಥಿತಿ ಸಾಕಷ್ಟು ಏರಿಳಿತಗಳಿಂದ ಕೂಡಿರುತ್ತದೆ. ನಿಮಗೆ ಇಷ್ಟವಿಲ್ಲದಿದ್ದರೂ ಕೆಲವು ಕೆಲಸಗಳನ್ನು ಮಾಡಲೇಬೇಕಾದಂತಹ ಅನಿವಾರ್ಯತೆ ಬರಬಹುದು. ಹಾಗಾಗಿ ಮುಂಬರುವಂತಹ 2026ರ ಹೊಸ ವರ್ಷದಲ್ಲಿ ಶನಿಗ್ರಹವು ಸಿಂಹರಾಶಿಗೆ ಸೇರಿದ ಜನರ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋ ಕುತೂಹಲ ನಿಮಗೆ ಇದ್ದೇ ಇರುತ್ತೆ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈಗ ಈ 2026ರ ಹೊಸ ವರ್ಷದಲ್ಲಿ ಸಿಂಹ ರಾಶಿಗೆ ಸೇರಿದ ಜನರ ಮೇಲೆ ಶನಿಯ ಪ್ರಭಾವ ಯಾವ ರೀತಿ ಇರುತ್ತೆ ಅನ್ನೋದನ್ನು ನೋಡೋಣ. ಈ 2026ರ ಹೊಸ ವರ್ಷದ ಸಂಪೂರ್ಣ ಸಮಯ ಅಂದರೆ ವರ್ಷ ಪೂರ್ತಿ ಶನಿ ಮೀನ ರಾಶಿಯಲ್ಲಿ ತನ್ನ ಚಲನೆಯನ್ನು ಮಾಡ್ತಾ ಇರ್ತಾನೆ. ಸಿಂಹ ರಾಶಿಯು ಐದನೇ ರಾಶಿಯಾಗಿದ್ದು, ಅಂದರೆ ರಾಶಿ ಚಕ್ರದಲ್ಲಿ ಸಿಂಹ ರಾಶಿಯು ಐದನೇ ರಾಶಿಯಾಗಿದ್ದು, ಈ ರಾಶಿಯ ಮೇಲೆ ಶನಿದೇವನ ಅಶುಭ ಪ್ರಭಾವವು ಹೆಚ್ಚಾಗಿರುತ್ತೆ. ಈ ವರ್ಷ ಶನಿದೇವನು ಸಿಂಹರಾಶಿಗೆ ಸೇರಿದ ಜನರಿಗೆ ಸಣ್ಣ ಸಣ್ಣ ವಿಚಾರಗಳಲ್ಲಿಯೂ ಕೂಡ ಹೆಚ್ಚಿನ ಪರೀಕ್ಷೆಗಳನ್ನು ಕೊಡ್ತಾನೆ, ಜಾಸ್ತಿ ಪರೀಕ್ಷೆಗೆ ಒಳಗಾಗುವಂತೆ ಮಾಡ್ತಾನೆ. ಈ ಅವಧಿಯಲ್ಲಿ ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೀವು ಸಾಕಷ್ಟು ಚಿಂತೆಗೆ ಒಳಗಾಗುವ ಪರಿಸ್ಥಿತಿ ಬರಬಹುದು. ಹಾಗೆ ಈ ಸಂದರ್ಭದಲ್ಲಿ ಯಾವುದಾದರೂ ವಿವಾದಕ್ಕೆ ನೀವು ಸಿಲುಕುವಂತಹ ಸಂದರ್ಭಗಳು ಕೂಡ ಬರಬಹುದು. ಹಾಗೆ ನಿಮಗೆ ಇಷ್ಟ ಇಲ್ಲದೇ ಇದ್ರೂ ಕೂಡ ನೀವು ಬೇರೆಯವರಿಂದ ಹಣವನ್ನು ಸಾಲವಾಗಿ ಪಡೆಯುವಂತಹ ಪರಿಸ್ಥಿತಿಗಳು ಕೂಡ ಬರಬಹುದು. ಈ ಅವಧಿಯಲ್ಲಿ ಸಿಂಹರಾಶಿಯ ಜನರ ಮನೆಯ ಯಾವುದಾದರೂ ಸದಸ್ಯರ ಆರೋಗ್ಯ ಹದಗೆಡುವಂತಹ ಪರಿಸ್ಥಿತಿ ಬರಬಹುದು. ಆ ಕಾರಣಕ್ಕಾಗಿ ನೀವು ಆಸ್ಪತ್ರೆಗೆ ಹೆಚ್ಚು ಓಡಾಡುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬೋದು. ಕೆಲಸ ಹಾಗೂ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಸಿಂಹ ರಾಶಿಯ ಜನರು ಸಾಕಷ್ಟು ಏರಿಳಿತಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಜೊತೆಗೆ ಸಿಂಹರಾಶಿಯ ಜನರ ಮಾನಸಿಕ ಸ್ಥಿತಿಗಳು ಉತ್ತಮವಾಗಿ ಇರುವುದಿಲ್ಲ. ಈ ಅವಧಿಯಲ್ಲಿ ನೀವು ಖಿನ್ನತೆಗೆ ಒಳಗಾಗುವ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸುವುದು ತುಂಬ ಒಳ್ಳೆಯದು. ಇನ್ನು ಹಿಮ್ಮುಖವಾಗಿ ಚಲಿಸಲಿರುವ ಶನಿಯಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾದಂತಹ ಪರಿಸ್ಥಿತಿಗಳು ಬರ್ತವೆ. ಸ್ನೇಹಿತರೆ, ಈ ಜ್ಯೋತಿಷಾಸ್ತ್ರದ ಪ್ರಕಾರ ಈ 2026ರ ಹೊಸ ವರ್ಷದ ಜುಲೈ 27ರಿಂದ ಡಿಸೆಂಬರ್ 11ರವರೆಗೆ ಶನಿಯು ತನ್ನ ಇನ್ನೂ ಹಿಮ್ಮುಖ ಸಂಚಾರವನ್ನು ಮಾಡ್ತಾನೆ. ಈ ಅವಧಿಯಲ್ಲಿ ಸಿಂಹರಾಶಿಗೆ ಸೇರಿದ ಜನರು ಸಾಮಾನ್ಯ ಜನರಿಗಿಂತ ಹೆಚ್ಚು ಸಮಸ್ಯೆ ಹಾಗೂ ಸವಾಲುಗಳನ್ನು ಎದುರಿಸಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈ ಅವಧಿಯಲ್ಲಿ ಸಿಂಹರಾಶಿಯ ಜನರು ಯಾವುದಾದರೂ ದುರ್ಘಟನೆಯನ್ನು ಕೂಡ ಎದುರಿಸಬೇಕಾದಂತಹ ಸ್ಥಿತಿಗಳು ನಿರ್ಮಾಣ ಆಗ್ಬೋದು. ಹಾಗಾಗಿ ಈ ಅವಧಿಯಲ್ಲಿ ಸಿಂಹರಾಶಿಯ ಜನರು ನ್ಯಾಯಾಲಯಕ್ಕೆ ಸಂಬಂಧಿಸಿದ ಪ್ರಕರಣಗಳಲ್ಲಿ ಕೂಡ ಸಿಲುಕುವ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಈ ಹೊಸ ವರ್ಷದಲ್ಲಿ ಶನಿಯ ಹಿಮ್ಮುಖ ಸಂಚಾರದ ಸಂದರ್ಭದಲ್ಲಿ ಬೇರೆಯವರ ಮಾತನ್ನು ಆಲಿಸುವ ಮೂಲಕ ಸಿಂಹರಾಶಿಯ ಜನರು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬೋದು. ಸ್ನೇಹಿತರೆ, ಅದಕ್ಕೆ ಹೇಳೋದು, ಅವರಿವರ ಮಾತನ್ನು ಕೇಳಿ ಯಾವುದೇ ನಿರ್ಧಾರಗಳನ್ನು ತಗೋಬಾರ್ದು, ಆಲೋಚನೆ ಮಾಡಿ ನಿರ್ಧಾರವನ್ನು ತಗೋಬೇಕು ಅಂತ. ಇನ್ನು ಸಿಂಹರಾಶಿಯ ಜನರ ಮೇಲೆ ಶನಿಯ ಅಶುಭ ಪ್ರಭಾವವನ್ನು ದೂರ ಮಾಡಬೇಕು ಅಂತಂದರೆ ಅದಕ್ಕೆ ಸರಳ ಪರಿಹಾರ ಏನು, ಉಪಾಯ ಏನು ಅನ್ನೋದನ್ನು ಈಗ ನೋಡೋಣ. ಸ್ನೇಹಿತರೆ, ಸಿಂಹರಾಶಿಗೆ ಸೇರಿದ ಜನರು ದಶರಥ ಮಹಾರಾಜರು ರಚಿಸಿರ್ತಕ್ಕಂಥ ಶನಿ ಸ್ತೋತ್ರವನ್ನು ಪಠಿಸುವುದರಿಂದ ಸ್ವಲ್ಪ ನೀವು ಶನಿಯ ದೋಷದಿಂದ ಮುಕ್ತರಾಗಬಹುದು. ಇನ್ನು ಶನಿದೇವನಿಗೆ ಈ ಸಂದರ್ಭದಲ್ಲಿ ಎಳ್ಳಿನಿಂದ ತಯಾರಿಸಿದಂತಹ ಆಹಾರ ಪದಾರ್ಥಗಳನ್ನು, ಅಂದರೆ ಪೂರಿ ಬಾಜಿ, ಮಾಲ್ಪುವ ಈ ಥರ ಏನೋ ಸುಮಾರು ಇರುತ್ತೆ, ಅಂಥದ್ದನ್ನು ಅರ್ಪಿಸಬೇಕು. ಇನ್ನು ಸಿಂಹರಾಶಿಗೆ ಸೇರಿದ ಜನರು ಅಮಾವಾಸ್ಯೆಯ ದಿನದಂದು ನದಿ ತೀರದಲ್ಲಿರ್ತಕ್ಕಂತಹ ಮೀನುಗಳಿಗೆ ಗೋಧಿ ಹಿಟ್ಟಿನಿಂದ ತಯಾರಿಸಿದಂತಹ ಸಿಹಿ ಉಂಡೆಗಳನ್ನು ನೀಡೋದು ತುಂಬ ಒಳ್ಳೆಯದು. ಇನ್ನು ಈ ಹೊಸ ವರ್ಷದಲ್ಲಿ ಸಿಂಹರಾಶಿಯ ಜನರು ಕಪ್ಪು ಹಸುಗಳಿಗೆ ಕಪ್ಪು ಕಡಲೆಯನ್ನು ತಿನ್ನೋದಕ್ಕೆ ಕೊಡೋದು ಕೂಡ ತುಂಬ ಒಳ್ಳೆಯದು. ಸ್ನೇಹಿತರೆ, ಈ ಕಪ್ಪು ಅನ್ನೋದನ್ನೇ ಏನಕ್ಕೆ ಹೇಳ್ತಾ ಇದ್ದೀವಿ ಅಂದರೆ ಶನಿದೇವನ ಬಣ್ಣ ಕೂಡ ಕಪ್ಪು ಅಂತ ಹೇಳ್ತಾರೆ. ಶನಿದೇವನಿಗೆ ಕಪ್ಪು ತುಂಬ ಇಷ್ಟ ಅಂತ ಸಾಮಾನ್ಯಕ್ಕೆ ಎಲ್ಲರೂ ಕೂಡ ಎಳ್ಳನ್ನು ದಾನವಾಗಿ ಕೊಡ್ತಾರೆ. ಎಳ್ಳುಂಡೆಯನ್ನು ಶನಿದೇವನಿಗೆ ಅರ್ಪಿಸ್ತಾರೆ, ಮತ್ತು ಎಳ್ಳಿನ ದೀಪವನ್ನು ಹಚ್ತಾರೆ. ಹಾಗಾಗಿ ಕಪ್ಪು ಇರುವಂಥದ್ದನ್ನು ಶನಿದೇವನಿಗೆ ಅರ್ಪಿಸೋದ್ರಿಂದ ಒಳ್ಳೆಯದಾಗುತ್ತೆ. ಇನ್ನು ಸಿಂಹರಾಶಿಗೆ ಸೇರಿದ ಜನರು ಈ ಸಂದರ್ಭದಲ್ಲಿ ಶನಿದೇವನ ಮಂತ್ರವನ್ನು ಜಪಿಸಬೇಕು. ಅದು ಏನಪ್ಪ ಅಂತಂದರೆ, ಓಂ ರೀಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದನ್ನು ಸ್ಪಷ್ಟವಾಗಿ ನೀವು ಹೇಳುವಂಥದ್ದು, ಜಪಿಸುವಂಥದ್ದು ತುಂಬ ಒಳ್ಳೆಯದು. ಈ 2026ರ ವರ್ಷ ಪೂರ್ತಿ ಸಿಂಹ ರಾಶಿಗೆ ಸೇರಿದ ಜನರು ಶನಿಯ ಅಶುಭ ಪ್ರಭಾವಕ್ಕೆ ಒಳಗಾಗುವ ಸಾಧ್ಯತೆ ಜಾಸ್ತಿ ಇದೆ. ಹಾಗಾಗಿ ಹೊಸ ವರ್ಷದಲ್ಲಿ ನೀವು ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಬಹುದು. ಪ್ರತಿ ಹೆಜ್ಜೆಗೂ ನೀವು ಕಷ್ಟ ಹಾಗೂ ಸವಾಲುಗಳನ್ನು ಎದುರಿಸುವಂತಹ ಪರಿಸ್ಥಿತಿಗಳು ಕೂಡ ನಿರ್ಮಾಣ ಆಗ್ಬೋದು. ಹಾಗಾಗಿ ಈ ಅವಧಿಯಲ್ಲಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಡುವ ಮೂಲಕ ಜೀವನದಲ್ಲಿ ಮುಂದೆ ಸಾಗುವಂಥದ್ದು ಒಳ್ಳೆಯದು. ಆದರೆ ಕೊನೆಯಲ್ಲಿ ಕಷ್ಟಗಳನ್ನು ಕೊಟ್ಟರು ಪರೀಕ್ಷಿಸುವಂತಹ ಶನಿದೇವ ಕೊನೆಯಲ್ಲಿ ನಿಮಗೆ ಒಳ್ಳೆ ಸುಖವನ್ನು ಖಂಡಿತ ಕೊಟ್ಟೇ ಕೊಡ್ತಾನೆ. ಹಾಗಾಗಿ ಆ ಸಮಯಕ್ಕೋಸ್ಕರ ಕಾಯಬೇಕು, ಕಷ್ಟಗಳನ್ನು ಮೆಟ್ಟಿ ನಿಲ್ಲಬೇಕು. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರಾಶಿ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.